ಸುಕುಮಾರಿ ಸುಕುಮಾರಿ ಹೃದಯನ ಕದ್ದ ಚೋರಿ, ಸುಕುಮಾರಿ ಸುಕುಮಾರಿ ಮನಯಾನ ಕದ್ದ ಚೋರಿ. ಸುಕುಮಾರಿ ಸುಕುಮಾರಿ ಹೃದಯನ ಕದ್ದ ಚೋರಿ, ಸುಕುಮಾರಿ ಸುಕುಮಾರಿ ಗುರಿಯಾಯ್ತ ನಿನ್ನ ಸೇರಿ. ನರ ನಾಡಿಯೆಲ್ಲ ನಿನ್ನ ಬೇಡಿದೆ, ಎದೆಯಾಳದಲ್ಲಿ ನಿಂದೆ ಹಾಡಿದೆ. ಮಾತು ಶುರುವಾಯ್ತು ಈ ನಮ್ಮ ಕಣ್ಣಂಚಲಿ, ವಸಂತು ಬದುವಾಯ್ತು ಈ ನನ್ನ ಪ್ರೀತಿಯಲಿ.
ನೋಡು ಮೈಲಾರಿ, ನೀನು ಯಾವಾಗಲೂ ನನ್ನ ಜೊತೆ ಹೀಗೆ ನಗ್ನಗ್ತಾಗಿರ್ಬೇಕನ್ನೋದೇ ನನ್ನ ಆಸೆ. ಯಾಕೆಂದ್ರೆ ನಿಮ್ಮನ್ನ ಬಿಟ್ಟಿರಲು ನನಗೆ ಶಕ್ತಿನೇ ಇಲ್ಲ ಮೈಲಾರಿ.
ಗೀತಾ, ಅದಕ್ಕೇಕೆ ಭಯ ಪಟ್ಟುಕೊಳ್ಳುತ್ತೀಯ? ಆದಷ್ಟು ಬೇಗ ನಮ್ಮಿಬ್ಬರ ಮದುವೆ ವಿಷಯವನ್ನು ನಮ್ಮ ಮನೆಯಲ್ಲಿ ಹೇಳುತ್ತೇನೆ, ಸರಿನಾ?
ಸರಿ, ಆದಷ್ಟು ಬೇಗ ಈ ಕೆಲಸ ಮಾಡಿ. ಯಾಕೆಂದ್ರೆ ಈ ದೇಹದ ರಕ್ತ ಕನಕನದಲ್ಲೂ ನಿಮ್ಮ ಹೆಸರಿದೆ, ನನ್ನ ಹೃದಯದಲ್ಲಿ ನಿಮ್ಮ ಉಸಿರಿದೆ.
ಗೀತಾ, ಗೀತಾ, ನೀನು ನಿಜವಾಗಲೂ ನನ್ನನ್ನು ಅಷ್ಟೊಂದು ಇಷ್ಟಪಡುತ್ತೀಯಾ?
ಹೌದು ಮೈಲಾರಿ, ಹೇಳುವುದಕ್ಕೆ ಶಬ್ದಗಳೇ ಸಾಲೋದಿಲ್ಲ ಮೈಲಾರಿ. ನಾನು ಉಸಿರಾಡುವ ಉಸಿರಿನಲ್ಲೂ ಕೂಡ ನೀವಿದ್ದೀರಾ ಮೈಲಾರಿ.
ಹಾಗಾದರೆ ಪರೀಕ್ಷೆ ಮಾಡೋಣವೇ?
ಯಾಕೆ ನನ್ನ ಪ್ರೀತಿ ಮೇಲೆ ನಿಮಗೆ ಅನುಮಾನವೇ? ಹೇಳು ಮೈಲಾರಿ, ನಾನೇನ್ ಮಾಡಬೇಕು? ಅಲ್ಲಿ ಕಾಣುತ್ತಿರುವ ಬೆಟ್ಟದಿಂದ ನಾನು ಹಾರಬೇಕಾ, ಇಲ್ಲ ಆ ಜಲಪಾತದಿಂದ ನಾನು ಧುಮುಕಬೇಕಾ? ಹೇಳು ಮೈಲಾರಿ.
ಅಯ್ಯೋ ಹುಚ್ಚಿ, ಅಂತ ದೊಡ್ಡ ಕೆಲಸ ಏನು ಬೇಡ. ಅದು ನೋಡು, ಅಲ್ಲಿ ಕಾಣುತ್ತಿರುವ ಕೆಂಪು ಗುಲಾಬಿಯನ್ನು ಕಿತ್ತುಕೊಂಡು ಬಾ, ಅಷ್ಟೇ ಸಾಕು.
ಅಯ್ಯೋ, ಅಷ್ಟೇ ತಾನೇ, ಬಂದೇ ಇರಿ.
ಹಾ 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 ಇರು ಗೀತಾ, ಇರು. ಹೂ ಕಿತ್ತುಕೊಟ್ಟು ಕಿತ್ತುಕೊಂಡು ಬಾ ಎಂದರೆ ಚಿಕ್ಕ ಮಕ್ಕಳು ಕೂಡ ಕಿತ್ತುಕೊಂಡು ಬರುತ್ತಾರೆ. ಆದರೆ ನಾನು ಹೇಳಿದ್ದು ಹಾಗಲ್ಲ ಕಣೇ, ಹಾಗಲ್ಲ.
ಮತ್ತೆ ಹೇಗೆ ಕಿತ್ಕೊಂಡು ಬರಬೇಕು ಮೈಲಾರಿ?
ತೆಗೆದುಕೋ ಈ ವಸ್ತ್ರವನ್ನು. ಹೂ ಕಿತ್ತುಕೊಂಡು ಬರುವಾಗ ಇದನ್ನು ಕಣ್ಣಿಗೆ ಕಟ್ಟಿಕೊಂಡು ನನ್ನ ಕೈಗೆ ತಂದು ಕೊಡಬೇಕು. ಹಾಗೆ ತಂದು ಕೊಟ್ಟ ನಂತರ ನನ್ನ ಕೆನ್ನೆಗೆ ಮುತ್ತು ಕೊಟ್ಟು ನನ್ನ ಬಿಗಿದಪ್ಪಿಕೊಳ್ಳಬೇಕು. ಇದು ನಿನ್ನಿಂದ ಸಾಧ್ಯನಾ?
ಮೈಲಾರಿ, ನನ್ನ ಪ್ರೀತಿಗೆ ಆಗೋದಿಲ್ಲ ಎನ್ನುವ ಮಾತೇ ಇಲ್ಲ ಮೈಲಾರಿ. ನೋಡ್ತಾ ಇರು, ನನ್ನ ಪ್ರೀತಿ ಯಾವತ್ತೂ ಸಾಯೋದಿಲ್ಲ. ನನ್ನ ಪ್ರೀತಿ ನಿಜವಾಗ್ಲೂ ಗೆದ್ದೇ ಗೆಲ್ಲುತ್ತೆ. ಹಾ, ನಾ ಬರುವರೆಗೂ ನೀವು ಎಲ್ಲೂ ಹೋಗ್ಬಾರ್ದು, ಇಲ್ಲೇ ನಿಂತಿರ್ಬೇಕು.
ಆಯ್ತು ಗೀತಾ, ನೀ ಬರೋವರೆಗೂ ಈ ಜಾಗ ಬಿಟ್ಟು ಎಲ್ಲೂ ಹೋಗುವುದಿಲ್ಲ, ಸರಿನಾ?
ಮೈಲಾರಿ, ಎಲ್ಲೂ ಹೋಗ್ಬಾರ್ದು, ಇಲ್ಲೇ ನಿಂತಿರ್ಬೇಕು.
ಹುಷಾರ್ ಗೀತಾ. ಹುಚ್ಚು ಹುಡುಗಿ, ನಾನು ಎಲ್ಲಿ ನಡು ನೀರಿನಲ್ಲಿ ಕೈ ಬಿಡುತ್ತೇನೆಂದು ಭಯ ಅವಳಿಗೆ.
ಓ ಮೈಲಾರಿ, ನಿನ್ನ ಎಲ್ಲಿ ಅಂತ ಹುಡುಕುವುದು? ನಿನ್ನ ಮೇಲೆ ಅರೆಸ್ಟ್ ವಾರೆಂಟ್ ಇದೆ. P P C arrest.
Inspector, Inspector, ಒಂದು ನಿಮಿಷ. ನನ್ನೇಕೆ ಅರೆಸ್ಟ್ ಮಾಡುತ್ತಿದ್ದೀರಾ?
ನೀನು ಎಂ ಎಲ್ ಎ ರಂಗೇಗೌಡನ ಮೇಲೆ ಕೊಲೆ ಮಾಡಲು ಪ್ರಯತ್ನ ಪಟ್ಟಿದೀಯ, ಅದಕ್ಕೆ ಬಂದು ಅವರೇ ಬಂದು ಕಂಪ್ಲೀಟ್ ಕೊಟ್ಟಿದ್ದಾರೆ. P C arrest.
Inspector, ನಾನು ಹೇಳೋದನ್ನು ಒಂದು ನಿಮಿಷ ಒಂದು ನಿಮಿಷ ಕೇಳಿ.
ನೀವು ಏನು ಹೇಳುವುದಿದ್ದರೂ ಕೋರ್ಟಿನಲ್ಲಿ ಬಂದು ಹೇಳಿ, ನನ್ನ ಕರ್ತವ್ಯ ನಾನು ಮಾಡಲೇಬೇಕು. P C arrest.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಕಾರ.
ಆಹಾ, ಎಷ್ಟು ಕೋಲ್ಡಾಗಿದೆ ಈ ಜಾಗ. ಇಂಥ ತಂಪಾದ ವಾತಾವರಣದಲ್ಲಿ ಇಂಪಾಗಿ ಹಾಡುವ ಒಬ್ಬ ಪ್ರೇಯಸಿ ಇದ್ದಿದ್ದರೆ ಆ ಸ್ವರ್ಗಕ್ಕೆ ಏನೇ ಹಾಕಬಹುದಿತ್ತು. ಆದರೆ ಏನು ಮಾಡುವುದು, ಆ ಅದೃಷ್ಟವಂತ ನಾನಲ್ಲವೆಂದು ಕಾಣುತ್ತೆ. ಓ, ಯಾವುದೋ ಒಂಟಿಯನ್ನು ಈ ಕಡೆ ಬರುತ್ತಿದ್ದಾಳಲ್ಲ. ಆ ದೇವರಿಗೆ ನನ್ನ ಕೂಗು ಕೇಳಿ ಇವಳನ್ನು ಕಳಿಸಿರ್ಬಹುದಾ?
ರೀ, ಎಲ್ಲಿದ್ದೀರ ನೀವು? ಬನ್ನಿ ಬನ್ನಿ ಇಲ್ಲೇ. ರೀ, ನಿಮಗೋಸ್ಕರ ಗುಲಾಬಿ ಹೂ ತಂದಿದ್ದೇನೆ, ತೆಗೆದುಕೊಳ್ಳಿ. ಏನ್ ಏನ್ ನೀವು ಸುಮ್ಮನೆ ನಿಂತಿದ್ರಲ್ಲ, ನನ್ನನ್ನು ತಪ್ಕೊಳ್ಳೋದಿಲ್ವೇನ್ರಿ? ರೀ, ನಾವಿಬ್ರು ತುಂಬಾ ದುಡುಕಿ ಬಿಟ್ಟಿದ್ವಿ ಅಂತ ಅನ್ಸುತ್ತೆ ಅಲ್ವಾ? ಯಾಕ್ರಿ ನಾನು ಇಷ್ಟೆಲ್ಲ ಮಾತಾಡಿದ್ರು ನೀವು ನನ್ನ ಜೊತೆ ಮಾತಾಡ್ತಾನೆ ಇಲ್ಲವಲ್ಲ? ಯಾಕ್ರಿ ನನ್ನ ಜೊತೆ ಮಾತಾಡೋದಿಲ್ವಾ? ಯಾರು ನೀವು? ಯಾರು ನೀವು? ಇಲ್ಲಿವರೆಗೂ ನಾನು ನಿಮ್ಮ ಜೊತೆ ಎಲ್ಲ ಎಲ್ಲ ಎಲ್ಲ. ಅಯ್ಯೋ ದೇವ್ರೆ, ನಾನೆಂತ ಕೆಲಸ ಮಾಡ್ಬಿಟ್ಟೆ, ನಾನೆಂತ ಕೆಲಸ ಮಾಡ್ಬಿಟ್ಟೆ.
ನೋಡಿ, ನೀವು ಯಾರಂತಾನೆ ನನಗೆ ಗೊತ್ತಿಲ್ಲ. ನಾನು ಬೇಕಂತ ಏನೂ ಮಾಡಲಿಲ್ಲ. ನೀವೇ ಬಂದು ನನ್ನ ತಪ್ಕೊಂಡ್ರಿ. ಅದು ನನಗೆ ಗೊತ್ತಿಲ್ಲದ ಹಾಗೆ ನಡೆದು ಹೋಯಿತು. ದಯವಿಟ್ಟು ನನ್ನ ಕ್ಷಮಿಸಿಬಿಡಿ.
ಅಯ್ಯೋ ಪಾಪಿ, ಕೊನೆಗೂ ನನ್ನ ಶೀಲವನ್ನ ಹಾಳು ಮಾಡಿಬಿಟ್ಟೆ ಲೋ ನೀಚ. ನೀನೊಬ್ಬ ರಾಕ್ಷಸ. ನಾನಲ್ವೋ ಆ ದೇವರು ಕೂಡ ನಿನ್ನನ್ನು ಕ್ಷಮಿಸೋದಿಲ್ಲ. ದೇವರೇ, ನಾನೀಗೇನ್ ಮಾಡ್ಲಿ? ಇಲ್ಲ, ನಾ ಬದುಕಬಾರ್ದು, ನಾ ಬದುಕಬಾರ್ದು.
ನೋಡಿ, ದಯವಿಟ್ಟು ನನ್ನ ಮಾತು ಕೇಳಿ. ಇದರಲ್ಲಿ ನಮ್ಮಿಬ್ಬರದು ತಪ್ಪಿದೆ. ಹಾಗಂತ ಇದಕ್ಕೆ ಸಾವೇ ಪರಿಹಾರ ಅಲ್ಲ. ನೋವಿನಲ್ಲಿ ತುಡುಕಿ ಕೆಟ್ಟ ನಿರ್ಧಾರಕ್ಕೆ ಕೈ ಹಾಕಬೇಡಿ ಪ್ಲೀಸ್.
ಗೋಮುಖ ವ್ಯಾಘ್ರ, ಎಷ್ಟು ದಿನದಿಂದ ಕಾದುಕೊಳ್ತಿದ್ದೆ ಈ ನನ್ನ ಮಾನವನ್ನ ಕಾಳೆಯಲು. ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಕಾಯ್ದುಕೊಂಡು ಬಂದ ಈ ನನ್ನ ಸರ್ವಸ್ವವನ್ನೇ ಹಾಳು ಮಾಡಿದೆಯಲ್ಲ. ಅಯ್ಯೋ ದೇವ, ಪ್ರೀತಿ ಎಂಬ ಹುಚ್ಚಾಟದಲ್ಲಿ ಬಿದ್ದು ವಿಷ ಸರ್ಪವೇ ಕಚ್ಚಿದಂತಾಯ್ತು ನನ್ನ ಹಾಳು ಬದುಕು. ಇಲ್ಲ, ನಾನು ಈ ಭೂಮಿ ಮೇಲೆ ಬದುಕಬಾರ್ದು, ನಾ ಸಾಯ್ಬೇಕು, ನಾ ಸಾ
ನಿಲ್ಲಮ್ಮ, ಯಾರು ನೀನು? ಯಾಕೆ ಸಾಯ್ತಂತ ಹೊರಟಿದ್ಯಾ? ಏನಾಗಿದೆ ಅಂತ ಹೇಳು.
ನಾನೊಂದು ನತದೃಷ್ಟಕ್ಕೆನ್ನು ಸರ್. ಕತ್ತಲಲ್ಲಿ ಕೂತು ಸೂಜಿಗೆ ದಾರ ಪೋಣಿಸಿದಂತಾಯ್ತು ನನ್ನ ಬದುಕು.
ಯಾಕಮ್ಮ, ಏನಾಯ್ತು? ಬಾಳಿ ಬದುಕಬೇಕಾದ ವಯಸ್ಸಲ್ಲಿ ಸಾಯೋ ಮಾತನ್ನು ಯಾಕೆ ಆಡ್ತಿರ್ವೆ? ಹೇಳಮ್ಮ, ಏನಾಯ್ತು ಅಂತ ಹೇಳು.
ಹೇಳಮ್ಮ, ಧೈರ್ಯದಿಂದ ಹೇಳು, ನಾನಿದ್ದೀನಿ ಹೇಳು.
ನನ್ನ ಜೀವನದಲ್ಲಿ ನಾನು ಏನಾಗಬಾರ್ದು ಅಂದುಕೊಂಡಿದ್ದನು ಅದೆಲ್ಲವೋ ಎಂದು ನಡೆದು ಹೋಯ್ತು. ನನ್ನಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರ್ದು, ನಾನು ಸಾಯ್ಬೇಕು.
ಯಾಕಮ್ಮ, ಏನಾಯ್ತು ಅಂತ ಹೇಳು. ಯಾಕೆ ಈ ರೀತಿ ಅಳ್ತಾ ಇದ್ದೀಯಾ? ನೋಡಮ್ಮ, ನೀನು ನನಗೆ ತಂಗಿ ಇದ್ದ ಹಾಗೆ. ಏನಾಯ್ತು ಅಂತ ಧೈರ್ಯವಾಗಿ ಹೇಳಮ್ಮ, ಹೇಳು.
ಅಕ್ಕ, ಇಷ್ಟು ದಿನ ಕಾಪಾಡಿಕೊಂಡು ಬಂದ ಈ ನನ್ನ ಶೀಲವನ್ನ ಹಾಳು ಮಾಡಿಬಿಟ್ಟ ಈ ರಾಕ್ಷಸ.
ಇಲ್ಲ, ಇದನ್ನು ನಾನು ನಂಬೋದಿಲ್ಲ. ನನ್ನ ತಮ್ಮ ಅಂತವನಲ್ಲ, ಇದು ನಾನು ನಂಬೋದಿಲ್ಲ.
ಏನಮ್ಮ, ಏನಮ್ಮ, ನೀನ್ ನೀನು ಹೇಳೋ ಮಾತು ನಿಜಾನಾ?
ಅಕ್ಕ, ಒಂದು ಹೆಣ್ಣು ತನ್ನ ಶೀಲದ ಬಗ್ಗೆ ಯಾವತ್ತೂ ಸುಳ್ಳು ಹೇಳುವುದಿಲ್ಲಕ್ಕ. ನನ್ನ ಮಾನವನ್ನ ಹಾಳು ಮಾಡಿದೋ ಇರೋ ಇದೇ ಪಾಪಿ.
ಸಂಗಮೇಶ, ಬಾರೋ ಇಲ್ಲಿ, ಬಾರೋ ಇಲ್ಲಿ. ಅವಳು ಹೇಳುತ್ತಿರೋದು ನಿಜವೇನೋ? ನಿಜವೇನೋ?
ಏನು, ಇವನು ಇವನು ನಿಮ್ಮ ತಮ್ಮನ? ನೋಡು ಪಾಪಿ, ನಿನ್ನ ಮೇಲೆ ಎಷ್ಟೊಂದು ನಂಬಿಕೆನ ಇಟ್ಕೊಂಡಿದ್ದಾರೆ. ಇಂಥ ಮಹಾನುಭಾವರ ತಮ್ಮನಾಗಿ ಹುಟ್ಟಿ ಇಂಥ ಹೇಸಿ ಕೆಲಸ ಮಾಡಿದೆಯಲ್ಲ, ಹೇಳು, ನೀನು ಮಾಡಿರುವ ಕೆಟ್ಟ ಕೆಲಸ ಹೇಳು.
ಹೇಳು, ಯಾಕೆ ಮೌನವಾಗಿ ನಿಂತಿದ್ಯಾ? ಹೇಳು.
ಹೇಳು ಸಂಗಮೇಶ್, ಹೇಳು. ನೀನು ಈ ಹೆಣ್ಣಿನ ಶೀಲವನ್ನು ಹಾಳು ಮಾಡಿದೆ ನಿಜಾನಾ? ಹೇಳು ಸಂಗಮೇಶ್.
ಅತ್ತಿಗೆ, ಅದು ನಾನು ಬೇಕಂತ ಹಾಳು ಮಾಡಲಿಲ್ಲ ಅತ್ತಿಗೆ.
ಮುಚ್ಚೋ ಬಾಯಿ ಪಾಪಿ, ಮಾನವಂತರ ಮನೆತನದಲ್ಲಿ ಹುಟ್ಟಿ ಈ ರೀತಿ ಕೆಟ್ಟ ಕೆಲಸ ಮಾಡಿದೆಯಲ್ಲ, ನಾಚಿಕೆ ಹೋದ್ರೆ ನಿನ್ನ ಜನ್ಮಕ್ಕೆ. ನನ್ನ ತಮ್ಮ ಒಳ್ಳೆಯವನಂತ ನಾನು ತಿಳಿದಿದ್ರೆ ನೀನ್ ಇಂಥವನಂತ ನಾನು ತಿಳಿದಿಲ್ಲ. ನೀನು ಬದುಕಿರಬಾರ್ದು.
ಬೇಡ, ಇವನನ್ನ ಈ ರೀತಿ ಹೊಡೆಯೋದ್ರಿಂದ ಹೋಗಿರೋ ಇವಳ ಮಾನ ಮತ್ತೆ ಹಿಂತಿರುಗಿ ಬರುವುದುಂಟೆ?
ನಿಜ ನೋಡು ಜಾನಕಿ, ನೀನು ಹೇಳುತ್ತಿರುವುದು ನಿಜ. ಹ್ಮ್ ಇವನು ಹಾಳು ಮಾಡಿದ ಹೆಣ್ಣಿನ ಶೀಲವನ್ನ ಇವನೇ ಇವನೇ ಇರಬೇಕು ಅಂದರೆ
ಸಂಗಮೇಶ್, ಯಾಕೋ ಯಾಕೋ ಹೀಗೆಲ್ಲ ಮಾಡಿದ್ದೆ? ನಿಮ್ಮ ಅಣ್ಣನವರು ಬದುಕಿರೋದು ನಿನಗಿಷ್ಟನೇ ಇಲ್ವಾ? ಒಂದೇ ಹೆಣ್ಣಿನ ಮೇಲೆ ಈ ರೀತಿ ದೌರ್ಜನ್ಯ ಮಾಡೋದಕ್ಕೆ ನಿನಗೆ ನಾಚಿಕೆನೇ ಆಗ್ಲಿಲ್ವಾ? ಹೇಳು ಸಂಗಮೇಶ್.
ನೋಡು ಜಾನಕಿ, ಇವನು ಹಾಳು ಮಾಡಿದ ಅನ್ನವನ್ನ, ನಾಯಿ ಮುಟ್ಟಿದ ಅನ್ನವನ್ನ ಇವನೇ ಉಣ್ಣಬೇಕು. ಅದಕ್ಕೆ ಹೋಗು, ಈಗಲೇ ಆ ಬನ್ನಿ ಮಹಾಕಾಳಿ ಗಿಡದಲ್ಲಿರುವ ತಾಳೆಯನ್ನು ತೆಗೆದುಕೊಂಡು ಬಾ.
ಆಯ್ತು ರೀ,
ನೋಡಿ, ನೀವೇನ್ ಮಾಡ್ತಾ ಇದ್ದೀರಾ? ನನ್ನ ಮಾತನ್ನ ಸ್ವಲ್ಪ ಕೇಳಿ.
ಏನಿಲ್ಲ, ನಾವು ಮಾಡ್ತಿರೋದ್ರಲ್ಲಿ ನೀನು ಒಳ್ಳೆಯದಕ್ಕೆ.
ವಿಧಿ ನೀಡಿದ
ಏ ಸಂಗಮೇಶ, ಬಾರೋ ಮುಂದಕ್ಕೆ, ಕಟ್ಟು, ತೆಗೆದುಕೋ, ಕಟ್ಟು ಅವಳ ತಾಳಿಗೆ ಅವಳಿಗೆ.
ತೆಗೆದುಕೊಳ್ಳಿ. ಕಟ್ಟಪ್ಪ, ಕಟ್ಟು.
ಈ ಚದುರಂಗದಾಟ.
ನೋಡ್ತಾಯಿ, ನಾವು ಮಾಡಿದ್ದು ನಿನಗೆ ಕೆಟ್ಟ ಅನಿಸಿರ್ಬೋದು, ಆದ್ರೆ ಬೇರೆ ದಾರಿನಿಲ್ಲ. ಒಂದು ಹೆಣ್ಣಿಗೆ ನನ್ನ ಕಣ್ಣು ಮುಂದೆ ಅನ್ಯಾಯ ನಾನು ಬಿಡೋದಿಲ್ಲ. ನೀನೇನು ಚಿಂತೆ ಮಾಡಬೇಡ, ನಿನ್ನ ನಾ ಹೆತ್ತ ಮಗಳಂತೆ ನಾವು ಕಣ್ಣಲ್ಲಿ ಕಣ್ಣಟ್ಟಿ ನೋಡ್ಕೊಳ್ತೀವಿ. ಜಾನಕಿ, ಅವರಿಬ್ಬರನ್ನ ಮನೆ ಕರ್ಕೊಂಡು ಬಾ.
ಗೀತಾ, ನಡೆಯಮ್ಮ, ಮನೆಗೆ ಹೋಗೋಣ. ನಡೆಯೋ, ಮನೆಗೆ ಹೋಗೋಣ.
ಈ ಬಾಳಲಿ.